ಈ ಕ್ರೀಮು ಮ್ಯಾಜಿಕ್ ಮಾಡುತ್ತೆ. ಸುಮಾರು ಜನ ನನ್ನ ಸೋಪ್ನ ಮ್ಯಾಜಿಕ್ ಅಂತ ಹೇಳ್ತಿದ್ದೀರಲ್ಲ, ಅದೇ ಥರ ಈ ಕ್ರೀಮು ಮ್ಯಾಜಿಕ್ ಆಗುತ್ತೆ. ಇನ್ಸ್ಟೆಂಟ್ ಮ್ಯಾಜಿಕ್, ನಮ್ಮ ಸೋಪ್ಗೆ ಈಕ್ವಲೆಂಟ್ ಅಂತಲೇ ಹೇಳ್ಬೋದು. Welcome to Hema Nagaraj Vlogs. ನಾನು ಹೇಮಾ. ಏನಕ್ಕೆ ಮಾಡಿರ್ತೀನಿ ಹೇಳಿ? ಫಸ್ಟ್ ಇಂಟೆನ್ಷನ್ ಅದು ಪಿಗ್ಮೆಂಟೇಷನ್, ಸ್ಕಿನ್ ವೈಟ್ನಿಂಗು ಅಂತ ಅದ್ಭುತವಾದ ಜಾದು ಮಾಡೋ ಅದ್ಭುತವಾದ. ಇದಕ್ಕೆ ನೀರು, ಹಾಲು, ಮೊಸರು ಏನೂ ಹಾಕಿಲ್ಲ ಕಲ್ಸೋಕ್ಕೆ. ಅದು ನೋಡಿ ಕ್ರೀಮಿ ಟೆಕ್ಸ್ಚರ್ ಬಂದಿದೆ. ಅದೇ ಸೀಕ್ರೆಟ್. ಓಕೆನಾ? ಇವತ್ತಿನ ವೀಡಿಯೋಗೆ ಹೋಗ್ಬಿಡೋಣ, ಯಾವ ರೀತಿ ಮಾಡಿದೆ ಈ ಸೀಕ್ರೆಟ್ ಅಂತ ನೋಡೋಕ್ಕೆ. ಈಗಾಗಲೇ ಇಂಟ್ರಡಕ್ಷನಲ್ಲಿ ನೀವು ನೋಡಿದ್ದೀರಾ, ಫಸ್ಟ್ ಟೈಮು ನೀರು, ಹಾಲು, ಮೊಸರು ಎಕ್ಸೆಟ್ರಾ, ರೋಸ್ ವಾಟರ್ ಏನು ಯೂಸ್ ಮಾಡದೆ ಅದ್ಭುತವಾದ ಕ್ರೀಮ್ ಮಾಡಿದ್ದೀನಿ ಅಂತ ಹೇಳಿದೆ. ಇದು ನಮ್ಮ ಸೋಪ್ ಅಷ್ಟೇ ಫಾಸ್ಟಾಗಿ ಮ್ಯಾಜಿಕ್ ಕೊಡುತ್ತೆ ಅಲ್ವಾ? ಸೊ ಮ್ಯಾಜಿಕಲ್ ಸೋಪ್ ಅಂತ ಹೇಳಿದ್ದೀರಾ, ಸೊ ಅದೇ ಥರ ಇದು ಮ್ಯಾಜಿಕಲ್ ಕ್ರೀಮ್ ಅಂತಲೇ ಹೇಳ್ಬೋದು. ನೀವು ಮಾಡ್ಕೊಳ್ಳಿ ಮನೆಯಲ್ಲಿ ಅಂತ ನಿಮಗೆ ಈಸಿಯಾಗಿ ತೋರಿಸಿದ್ದೀನಿ. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. Welcome to Hema Nagaraj Vlogs. ನಾನು ಹೇಮಾ. ನಾವೆಷ್ಟು ಆ ಸೋಪ್ನ ಬಳಕೆ ಮಾಡ್ತಿದ್ದೀವಿ ಅಂದರೆ ಎಷ್ಟು ತಿಂಗಳಿಂದ ಅಷ್ಟು ನಮ್ಮ ಸ್ಕಿನ್ನಲ್ಲಿ ಶೈನಿಂಗ್ ಇರುತ್ತೆ. ಈ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ರಿ, ಈ ಪೊಲ್ಯೂಷನಲ್ಲಿ, ಈ ಸೆಕೆಲಿ, ಈ ಪಿಗ್ಮೆಂಟೇಷನ್ ಇಟ್ಕೊಂಡು, ಈ ಕಪ್ಪು ಕಲೆಗಳು ಇಟ್ಕೊಂಡು ನಮ್ಮ ಮುಖ ಹೊಳಿತಾ ಇದೆ ಅಂದರೆ ಸೋಪು. ಓಕೆ, ಯೆಟ್ ಅಗೇನ್ ಇವತ್ತು ಇಬ್ಬರದ್ದು ರಿವ್ಯೂಸು ಸ್ಕ್ರೀನ್ಶಾಟ್ ಹಾಕ್ತೀನಿ. ಒಂದು ಸೊ ಇಬ್ಬರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಒಂದು ಉಷಾ ದಿನೇಶ್ ಮ್ಯಾಮ್, ಕೇವಲ ಒಂದು ವಾರ ಆಗಿದೆ ಅವ್ರ ಸೋಪು ರೀಚ್ ಆಗಿದೆ, ಒಂದು ವಾರ 10 ದಿನ ಅಷ್ಟೇ. ಅವ್ರಿಗೆ ಬಟರ್ಫ್ಲೈ ಪಿಗ್ಮೆಂಟೇಷನ್ ಇತ್ತು ಅಂತ ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತಾ ಇದ್ದೀನಿ. ಪಿಗ್ಮೆಂಟೇಷನ್ ಲೈಟ್ ಆಗ್ತಿದೆ, ನೀವೇ ಯೋಚನೆ ಮಾಡಿ ಅಲ್ವಾ? ನೆಕ್ಸ್ಟು ಭಾಗ್ಯ ಕಾರ್ಗಿಲ್ ಮ್ಯಾಮ್ದು, ಅವ್ರದ್ದು ಹಾಕ್ತೀನಿ ಸ್ಕ್ರೀನ್ಶಾಟು, ದಯವಿಟ್ಟು ನೋಡಿ. ಇನ್ನು ಯಾರೂ ತೊಗೊಂಡಿಲ್ಲ ಅಂದರೆ ನಾನು ಎಲ್ಲರೂ ತೊಗೊಳ್ಳಿ ತೊಗೊಳ್ಳಿ ಅಂತ ಹೇಳಲ್ಲ, ನಿಮಗೆ ಮುಲತಿ ಪೌಡ್ರು ಸೂಟ್ ಆದರೆ ಮಾತ್ರ ತೊಗೊಳ್ಳಿ, ಓಕೆನಾ? ಸೊ ಇವತ್ತಿನ ವೀಡಿಯೋಗೆ ಹೋದರೆ ಜಾದು ಅಂತಲೇ ಹೇಳ್ಬೋದು. ಸೇಮ್ ನಮ್ಮ ಸೋಪ್ ಹೆಂಗೆ ವರ್ಕ್ ಆಗುತ್ತೆ, ಸುಮಾರು ಜನ ತೊಗೊಂಡಿದ್ದೀರಲ್ವ, ಅವ್ರಿಗೆ ಗೊತ್ತಾಗತ್ತೆ ಇದು ಜಾದು ಅಂದರೆ. ಸೊ ಇದು ಯಾವ ರೀತಿ ಮಾಡಿದೆ ಸಲ ನೋಡ್ಕೊಂಬನ್ನಿ. ಇದು ಧಾರಾಳವಾಗಿ ಫ್ರಿಜ್ಜಲ್ಲಿ ನೀವು ಒಂದು ವಾರ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಪಿಗ್ಮೆಂಟೇಷನ್ ಇರೋರು ಹಾಕ್ಕೊಳ್ಬೋದು, ಪಿಗ್ಮೆಂಟೇಷನ್ ಇರೋರೇ ಹಾಕ್ಕೊಳ್ಬೋದು ಅಂದರೆ ಇಲ್ಲದೇ ಇರೋರು ಡೆಫಿನೆಟಾಗಿ. ಓಕೆ, ಸೊ ಇದು ಯಾವ ರೀತಿ ಮಾಡಿದೆ ಅನ್ನೋದು ಒಂದು ಸಲ ನೋಡ್ಕೊಂಬಂದ್ಬಿಡಿ. Welcome to Hema Nagaraj Vlogs. ನಾನು ಹೇಮಾ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಲವಂಗ ತಗೊಂಡಿದ್ದೀನಿ. ಲವಂಗದಲ್ಲೂ ಅಷ್ಟೇ ಸ್ಪೆಸಿಫಿಕೇಷನ್ ಇದೆ ನೋಡಿ. ಈ ಥರ ಹೂವು ಬಂದಿರಬೇಕು. ಫೈನ್. ನಾನಲ್ಲೊಂದು 6 ತೊಗೊಂಡಿದ್ದೀನಿ. ಈ ಥರ ಹೂವು ಬಂದಿರಬೇಕು. ಸ್ಟೆಪ್ ನಂಬರ್ 1, ಇದನ್ನು ಕುಟಾಣಿಗೆ ಹಾಕ್ಕೊಂಡು ಇದನ್ನು ಕ್ರಷ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಆಯಿತಾ? ಹೂವು ಬಂದಿರೋದೇ ಆಗಬೇಕು. ಒಂದು 2 ನಿಮಿಷ ಇದನ್ನು ಕ್ರಷ್ ಮಾಡ್ಕೊಳ್ಳೋಣ.
ಮಿಕ್ಸಿಗೆ ಹಾಕಂಗಿಲ್ಲ, ನುಣ್ಣಕ್ಕೆ ಪೌಡ್ರಾಗಿ ಹೋಗುತ್ತೆ. Fine, okay, done. Step number 1 ಮಾಡಿದ್ದೀವಿ. ಸ್ಟೆಪ್ ನಂಬರ್ 2 ಹೋಗ್ತೀನಿ. ಹೇಮಾ, ಈ ಪುಡಿನ ಯಾವುದ್ರಲ್ಲಿ ರೋಸ್ ವಾಟರ್ ಮಿಕ್ಸ್ ಮಾಡಬೇಕಾ? ಇದನ್ನು ಈ ಥರ ಒಂದು ವಾಟರ್ ಮಾಡ್ಕೊಂಡಿದ್ದೀನಿ. ಏನು ವಾಟರ್ ಇದು? ಅದ್ಭುತವಾದ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಜಸ್ಟ್ ಇದನ್ನು ಪಿಗ್ಮೆಂಟೇಷನ್ ಇರೋ ಜಾಗಕ್ಕೆ ಅಪ್ಲೈ ಮಾಡ್ತಾ ಬನ್ನಿ, ಚೇಂಜಸ್ ನೀವೇ ಹೇಳ್ತೀರಾ ನನಗೆ. ಇದನ್ನು ಯಾವ ರೀತಿ ರೆಡಿ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಬಂದ್ಬಿಡಿ, ಓಕೆನಾ? ಆಮೇಲೆ ನೆಕ್ಸ್ಟ್ ಹೋಗೋಣ. ಫ್ರೆಂಡ್ಸ್, ಇಲ್ಲಿ ನಾನು ಸುಮಾರು ಒಂದು 2 ಚಮಚದಷ್ಟು ಊಟದ ಅಕ್ಕಿನ, ಆಯಿತಾ, ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಇದನ್ನು ನಾನು ಇವಾಗ ಸ್ಟವ್ ಮೇಲೆ ಇಡ್ತೀನಿ. ಯಾಕೆ ಅಂದರೆ ಇದೊಂದು ಹದಕ್ಕೆ ಬರಬೇಕು ನನಗೆ, ಆಯಿತಾ? ಅದು ಹೇಳ್ತೀನಿ ಯಾವುದು ಅಂತ. ಫಸ್ಟ್ ಸ್ಟೆಪ್ ಇದು, ಊಟದ ಅಕ್ಕಿನ ವಾಶ್ ಮಾಡಿ ನೀರು ಹಾಕಿ ಅದು ಮುಳುಗಷ್ಟು ಬೇಯಕ್ಕಿಡೋಣ. ಇದು ನೋಡಿ, ಕಂಪ್ಲೀಟಾಗಿ ಚೂರು ಗಂಜಿ ಇದೆ, ಆಯಿತಾ? ಚೂರು ಗಂಜಿ ಇರಬೇಕು, ಆವಾಗ ನಾನು ಇದನ್ನು ಶೋಧಿಸ್ಕೊತೀನಿ. ಇನ್ನೇನು ಅನ್ನ ಆಗ್ತಿದೆ ಅಂದಾಗ ಒಂದೆರಡು ಅನ್ನದ ಇದು ಬಿದ್ದರೂ ಪರವಾಗಿಲ್ಲ, ನಮಗೆ ಕ್ರೀಮ್ಗೆ ಎಷ್ಟು ಬೇಕೋ ಅಷ್ಟು. ನೋಡಿ, ಆಲ್ಮೋಸ್ಟ್ 95% ರೆಡಿ ಇದೆ ಅನ್ನ. ಹಾಗಾಗಿ ಆರಬೇಕು. ಓಕೆ, ಅಲ್ಲಿವರೆಗೂ ಇದನ್ನು ಬಿಡ್ತೇವೆ ಹಾಗೆ. ನೋಡ್ಕೊಂಬಂದ್ರಾ? Yes, fine. ಇವಾಗ ಇದು ರೆಡಿ ಆಯಿತು ಅಲ್ವಾ? ಈಗ ಇದಕ್ಕೆ ಈಗ ಕುಟ್ಟಿದ್ದೀವಲ್ಲ, ಇದನ್ನು ಹಾಕ್ಕೊಳ್ಳೋಣ. ಕುಟ್ಟಿದ್ರೆ ಅದ್ರ ಪರಿಮಳ ಎನ್ಹ್ಯಾನ್ಸ್ ಆಗುತ್ತೆ, ರೈಟ್? ಯಾಕೆ ಇದು ನಾಳೆ ಇದರಲ್ಲೇ ನಾನು ಆಯಿಲಿ ಸ್ಕಿನ್, ಇವತ್ತು ಇದನ್ನು ಆಯಿಲಿ ಸ್ಕಿನ್ ಇರೋರು ಮಾಡ್ತಾರೆ, ಬಟ್ ನಾಳೆ ವಿಡಿಯೋನ ಆಯಿಲಿ ಸ್ಕಿನ್ ಅವರು ಮಾಡೋಂಗಿಲ್ಲ, ಅದು ಹೇಳ್ತೀನಿ ನಾನು. ಮಿಕ್ಸ್ ಮಾಡಿ ಒಂದು 10 ನಿಮಿಷ ಹೀಗೆ ಬಿಟ್ಬಿಡಿ. ಓಕೆ, ನೋಡಿ, ಯಾಕೆಂದರೆ ನಾನಿವಾಗ ನಿಮಗೆ ವೈಟ್ ಕಲರ್ ತೋರಿಸ್ದೆ, ಇವಾಗ ಇದು ಕಲರ್ ಬಿಟ್ಕೊಳ್ಬೇಕಲ್ಲ, ನಾವು ಲವಂಗದ ಎಸೆನ್ಸ್ ಎಲ್ಲ ಹೋಗ್ಬೇಕಲ್ಲ ನಮ್ಮ ಗಂಜಿ ನೀರಲ್ಲಿ. ಒಂದು 5 ನಿಮಿಷ ಬಿಟ್ಬಿಡಿ. ಕಲರ್ ಮುಂಚೆ ನೋಡ್ಕೊಂಡ್ರಲ್ಲ, ಆಮೇಲೆ 10 ನಿಮಿಷ ಆದಮೇಲೆ ಕಲರ್ ಶೇರ್ ಮಾಡ್ತೀನಿ, ಅದು ಇಂಪಾರ್ಟೆಂಟ್, ಆಯಿತಾ? 10 ಕಂಪ್ಲೀಟಾಗಿ ಕಲರು ಚೇಂಜ್ ಆಗಿದೆ. ನಾನು ಅದಕ್ಕೆ ಹೇಳಿದೆ, ಅಕ್ಕಿ ಗಂಜಿ ಕಲರ್ ಯಾವುದಿತ್ತು ಅಲ್ವಾ, ಈಗ ಯಾವ ಕಲರ್ ಬಂದಿದೆ. ಈ ಟೈಮಲ್ಲಿ ಇದನ್ನು ಶೋಧಿಸ್ಕೊಳ್ಳೋಣ. ನಮಗೆ ಬರೀ ಆ ಸಿರಮ್ ಮಾತ್ರ ಬೇಕು, ಲವಂಗದಲ್ಲಿರೋ ಎಸೆನ್ಸ್ ಎಲ್ಲ ನಮ್ಮ ಗಂಜಿ ಒಳಗೆ ಶೋಧಿಸ್ಕೊಳ್ತೀನಿ, ಆಯಿತಾ? ನನಗೆ ಬರೀ ಆ ಸಿರಮ್ ಮಾತ್ರ ಬೇಕು. ಫೈನ್. ಈಗೇನು ಮಾಡಬೇಕು ಅಂತ ಹೇಳ್ತೀನಿ. ಈಗ ಬಂದಿದೆಯಲ್ಲ, ಈ ಟೈಮಲ್ಲಿ ಇದಕ್ಕೆ ನಾನು ಇನ್ಸ್ಟೆಂಟ್ ಕಾಫಿ ಪುಡಿ ಆದರೂ ಆಯಿತು, ನೀವು ಮನೇಲಿ ಬಳಸೋ ಕಾಫಿ ಪೌಡ್ರ್ ಆದರೂ ಆಯಿತು, ಒಂದು ಸ್ವಲ್ಪ ಕಾಫಿ ಪೌಡ್ರ್, ಎಷ್ಟು, ಒಂದು 1/4 ಚಮಚದಷ್ಟು, ಆಯಿತಾ? ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಆಯಿತಾ? ನಾನು ಒಂದು ಅರ್ಧ ಚಮಚದಷ್ಟು ಅಲೋವೆರಾ ಜೆಲ್ ಹಾಕೊಳ್ತಾ ಇದ್ದೀನಿ. ಟ್ರಾನ್ಸ್ಪರೆಂಟ್ ಆಗಿರೋದಿರಬೇಕು. Okay, transparent. ಈಗ ಇದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹೇಮಾ, ಇದೇನಕ್ಕೆ ಇದು ಯೂಸು ಅನ್ನೋದು ಹೇಳ್ತೀನಿ ವೀಡಿಯೋಲಿ. ನನ್ನ ಹತ್ರ ಈ ನೆಸ್ಕ್ಯಾಫೆ ಬ್ರೂ ಎರಡೂ ಖಾಲಿಯಾಗೋಗಿತ್ತು. ನಿಮ್ಮ ಹತ್ರ ಇದ್ದರೆ ಅದು ಹಾಕ್ಕೊಳ್ಳಿ, ಓಕೆನಾ? ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಅಲೋವೆರಾ ಜೆಲ್ ಹಾಕ್ಕೊಂಡು. ಇದು ಲೇಡೀಸು ಜೆಂಟ್ಸು ಇಬ್ಬರು ಯೂಸ್ ಮಾಡ್ಬೋದು. ಈ ಕನ್ಸಿಸ್ಟೆನ್ಸಿಗೆ ಇರಬೇಕು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಓಕೆ, ನೋಡಿದ್ರಲ್ಲ, ಇದನ್ನು ಒಂದು ಬಾಟ್ಲಲ್ಲಿ ಇಟ್ಕೊಂಡು ನೀವು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಫ್ರೆಂಡ್ಸ್, ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಬ್ರೂನು ನೆಸ್ಕ್ಯಾಫೆ ಇನ್ಸ್ಟೆಂಟ್ ಇರಲಿಲ್ಲ. ನಾನು ಕೋತಾಸ್ ಕಾಫಿ ಪೌಡ್ರ್ ಯೂಸ್ ಮಾಡೋದು, ಆಯಿತಾ? ಸೊ ಅದಕ್ಕೋಸ್ಕರನೇ ನಾನು ಅದನ್ನು ಹಾಕಿದ್ದೀನಿ. ಇಲ್ಲಾಂದರೆ ನಿಮ್ಗೆ ಈ ತರಿ ತರಿ ಇದೆಯಲ್ಲ, ಅದು ಕಾಣಿಸಲ್ಲ. ಫೈನ್. ಸೊ ಇದು ಯಾವ ರೀತಿ ಅಪ್ಲೈ ಮಾಡೋದು ಹೇಳ್ತೀನಿ. ಶ್ರೀಗಂಧದ ಪೇಸ್ಟ್ ಥರ ಅಲ್ಲ. Fine. Next week skin whitening ಬರುತ್ತೆ. ಅಂದರೆ ನೆಕ್ಸ್ಟ್ ವೀಕಲ್ಲ, ಅದರ next week. Okay, skin whitening soap release ಮಾಡ್ತೀನಿ ಮತ್ತೆ. ಸೊ ಸುಮಾರು ಜನ ತೊಗೊಂಡಿದ್ದಾರೆ ಅದು, ಬಟ್ ಸ್ಟಾಕಲ್ಲಿ ಇರಲಿಲ್ಲ ಆಲ್ಮೋಸ್ಟ್ 1 ಮಂತ್ ಅದು. ಓಕೆ, ಅದನ್ನು ಹೇಳ್ತೀನಿ ನಾನು ಶಾರ್ಟ್ಸ್ ಮಾಡಿ, ಅವಾಗ ಬೈ ಮಾಡ್ಬೋದು ಸ್ಕಿನ್ ವೈಟ್ನಿಂಗ್ ಸೋಪ್. ಅಷ್ಟೊತ್ತಿಗೆ ಯಾರ್ಯಾರು ಮುಲತಿ ಯೂಸ್ ಮಾಡ್ತಿದ್ದೀರೋ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡು ಅದನ್ನು ತೊಗೊಳ್ಳಿ. ಫೈನ್. ಇದು ನೋಡಿ ಎಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ ನನ್ನ ಕ್ರೀಮ್, ಗೊತ್ತಾಗ್ತಿದೆಯಾ? ಇಲ್ಲಿ ನೀಟಾಗಿ ಎಲ್ಲ ಕಡೆ. Fine, full face. ನಮ್ಮ ಸೋಪಲ್ಲಿ ಮುಖ ತೊಳೆದಿರ್ಬೇಕು. ಮುಲತಿ ಆಗಲ್ಲ ಅನ್ನೋರು ಹಸಿ ಹಾಲು, ಹಸಿ ಹಾಲು ಆಗಲ್ಲ ಅನ್ನೋರು ಕಡಲೆ ಹಿಟ್ಟು ಮತ್ತು ನೀರು. ಫೈನ್. ಇದೊಂದು 10 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇಲ್ಲಿ ಲವಂಗ ಹಾಕಿರೋದ್ರಿಂದ ಏನಂತೀವಿ, 1000% ಆ್ಯಂಟಿ ಆಕ್ಸಿಡೆಂಟ್. ಉರಿ ನೆವೆ ತಣ್ಣಗೆ ಫೀಲ್ ಆಗುತ್ತೆ. ಫೈನ್. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಆದಷ್ಟು ಹತ್ರದಿಂದ ಝೂಮ್ ಮಾಡಿದ್ದೀನಿ ನಿಮಗೆ. ಓಕೆ, It can create magic. ಯಾವಾಗ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕು. ಎಲ್ಲರಿಗೂ ಲವಂಗ ಸೂಟ್ ಆಗುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ನೋಡಿ, ಜನರಲಾಗಿ ಮಾತಾಡಬೇಕಾದ್ರೆ ಲವಂಗ ಏನ್ರಿ ಮಾಡುತ್ತೆ, ಬಟ್ ನಾವು ಸೋಷಲ್ ಮೀಡಿಯಾಲಿದ್ದೀವಿ ಅಲ್ವಾ? ಸೊ ಅದನ್ನೇ ಒಂದು ಪಾಸಿಟಿವ್ ಪಾಯಿಂಟ್ ಇಟ್ಕೊಂಡು ನಮ್ಮನ್ನ ಇವ್ರು ಪ್ಯಾಚ್ ಟೆಸ್ಟ್ ಹೇಳಿಲ್ಲ ಅಂತ ಹೇಳೋ ಜನನೂ ಇರ್ತಾರೆ ಅಲ್ವಾ? ಸೊ ಅದಕ್ಕೋಸ್ಕರ on a safer side patch test ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಬಟ್ ನನ್ನ ಸೋಪ್ ಯೂಸ್ ಮಾಡ್ತಿರೋ ಪ್ರತಿಯೊಬ್ಬ ನನ್ನ ಸಬ್ಸ್ಕ್ರೈಬರು, ನನಗೊಂದು ವಿಷಯ ಗೊತ್ತು, ಅವ್ರು ನಾನು ಏನೇ ಮಾಡಿದ್ರು ಅವರು ನಂಬ್ತಾರೆ. ಯಾಕೆ ಅಂದರೆ ನನಗೆ ವಿದ್ಯಾರಾವ್ ಮ್ಯಾಮೇ ಹಾಕ್ಬಿಟ್ಟಿದ್ದಾರೆ, ಹೇಮಾ ಮ್ಯಾಮ್ನ ಟ್ರಸ್ಟ್ ಮಾಡ್ಬೋದು, ಪ್ರತಿಯೊಂದು ಅವ್ರ ಮುಖಕ್ಕೆ ಹಾಕೊಂಡು ತೋರಿಸ್ತಾರೆ ಅಂತ. ಯಾಕಂದರೆ ನೆಕ್ಸ್ಟ್ ಡೇ ನನ್ನ ಮುಖ ನಿಮ್ಗೆ ತೋರಿಸ್ಬೇಕು ಅಲ್ವಾ? So thank you so much. ಸುಮಾರು ಜನ ನನಗೆ ಆ ಥರ ಟ್ರಸ್ಟ್ ಕೊಟ್ಟಿದ್ದೀರ, thank you so much. Shining ಹೇಳಿದೆ ನಿಮಗೆ, ಶೈನಿಂಗ್ ಬರುತ್ತೆ ಅಂತ. ನೋಡಿ, ಏನೂ ಬೇಡಪ್ಪ, ನನ್ನ ಸ್ಕಿನ್ ನೋಡ್ರಿ ಒಂದು ವರ್ಷಕ್ಕೆ ಮುಂಚೆ ಅಷ್ಟೇ, ಅಷ್ಟೊಂದು ನಾನು ಹೇಳ್ಬೋದು. Improvement, improvement, improvement first. Second, soap ತೊಗೊಂಡಿರೋದು improvement, improvement, improvement. So ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋ ಜೊತೆಗೆ ಸೋಪ್ ತೊಗೊಳ್ಳಿ ನಿಮ್ಗೆ ಆಗ ಬಂದರೆ. ಓಕೆ, ಸೊ ನೋಡಿ ಕ್ಲಾರಿಟಿ ಆಫ್ ಸ್ಕಿನ್. ಮತ್ತು ಇದು ಅಲೋವೆರಾ ಜೆಲ್ ಹಾಕೋಕ್ಕೆ ಮುಂಚೆ, ಕಾಫಿ ಪೌಡ್ರು ಹಾಕೋಕ್ಕೆ ಮುಂಚೆ ಒಂದು ಲೇಪನ ಬಂತಲ್ವ, ಅಕ್ಕಿ ಗಂಜಿದು ಮತ್ತು ಅದರದ್ದು ಫಿಲ್ಟ್ರು ಮಾಡ್ಕೊಂಡಿರೋದು, ಅದನ್ನು ಮುಖಕ್ಕೆ ಅಪ್ಲೈ ಮಾಡ್ತಾ ಬಂದಾಗ ಅದಷ್ಟು ಮಾತ್ರ, other than coffee powder, aloe vera gel ಅಷ್ಟು ಮಾತ್ರ ಅಪ್ಲೈ ಮಾಡಿದ್ರೆ ಓಪನ್ ಪೋರ್ಸ್ಗೆ ರಾಮಬಾಣ. ಅರ್ಥ ಆಯ್ತಾ ಫ್ರೆಂಡ್ಸ್? ಏನೋ ಅಕ್ಕಿ ಗಂಜಿ ಕುಟ್ಟಿರೋ ಲವಂಗದ ಫಿಲ್ಟ್ರ್ ನೀರು, ಆ residue, I mean sorry, not the residue, the liquid part of it. ಆಯಿತಾ? ಸುಮಾರು ಜನ ಓಪನ್ ಪೋರ್ಸ್ ಹೇಳು ಹೇಮಾ ಅಂತ ಕೇಳ್ತಿದ್ದೀರಾ. ಸೊ ಅದು ರಾಮಬಾಣ ಆಯಿತಾ? ಲವಂಗದಲ್ಲಿ ಹೋಗತ್ತಾ ಅನ್ನೋರಿಗೆ ಪ್ಲೀಸ್ ಟ್ರೈ ಮಾಡಿ. ಓಕೆ, ಇನ್ನೊಂದು ವಿಷಯ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸುಮಾರು ಜನ ಮುಲತಿ ಪೌಡ್ರು ಯೂಸೇ ಮಾಡದಿರೋರು, ಅದು ಜೆಂಟ್ಸು ಮಾಡ್ಬೋದು, ಲೇಡೀಸು ಮಾಡ್ಬೋದು. ಇದನ್ನು ನಾನು ಹೇಳ್ತಾ ಇದ್ದೀನಿ, ನಾನು ಬರೀ ಲೇಡೀಸ್ ಮಾತ್ರ ಅಂದ್ಕೊಂಡಿದ್ರು ಅಂತ ಅನ್ಸುತ್ತೆ ಕೆಲವರು. ಇಲ್ಲ, ಜೆಂಟ್ಸು ಮಾಡ್ಬೋದು ಇದನ್ನು. ಪ್ಯಾಚ್ ಟೆಸ್ಟ್ ಅಂತ ಹೇಳ್ತೀನಿ ನೋಡಿ. ನಿಮ್ಮ ಈ ಬೆಟ್ಟಿದೆಯಲ್ಲ, ಈ ಬೆಟ್ಟಿನ ಭಾಗ ಮುಲತ್ತಿ ಮತ್ತು ಮೊಸರನ್ನ ಮಿಕ್ಸ್ ಮಾಡಿ ರಾತ್ರಿ ಅಪ್ಲೈ ಮಾಡಿಬಿಡಿ. ಇಲ್ಲಿ ಅಪ್ಲೈ ಮಾಡಿ ಮಲ್ಕೊಂಡು ಬೆಳಗ್ಗೆ ಎದ್ದು ಉರಿ ನೆವೆ ಏನೂ ಆಗಿಲ್ಲ ಅಂದರೆ next day go for the face. Face ಹಾಕಿ ಏನೂ ಆಗಿಲ್ಲ ಅಂದರೆ 1 ವೀಕ್ ಕಂಟಿನ್ಯೂ ಮಾಡಿ. 1 ವೀಕ್ ಆದಮೇಲೆ ನನಗೆ ಮೆಸೇಜ್ ಹಾಕಿ ವಾಟ್ಸಪ್ಪಲ್ಲಿ. ಮುಲತಿ ಪೌಡರ್ ಆರ್ ಲಿಕೋರೈಸ್, ಎಷ್ಟಿ ಮಧು ಅತಿ ಮಧುರ ಪುಡಿ, ರೈಟ್? ಇಷ್ಟು ಕ್ಲಿಯರ್ ಮಾಡಿದ್ದೀನಿ. ನಮ್ಮ ಆಯುರ್ವೇದ ಬ್ರ್ಯಾಂಡೇ ಆಗಬೇಕು ನೋಡಿ, ಆಯಿತಾ? ಈಗ ನಾನು ವೈಪ್ ಮಾಡಿ ಎಷ್ಟೊತ್ತಾಯಿತು ನೋಡಿ.
ನಿಮ್ಮೆದುರಿಗೆ ಕೈಯಲ್ಲಿ ಎಷ್ಟಾಗುತ್ತಷ್ಟು ಒರೆಸ್ತಾ ಇದ್ದೀನಿ. ಎಸ್, ಅದೇ ಮಿರಾಕಲ್ ಅಂತ ಹೇಳೋದು. ಓಕೆ, ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತೀರೋ ಧಾರಾಳವಾಗಿ ಇವತ್ತೇ ಮಾಡ್ಬೋದು. ನೀವು ಸೋಪ್ ಯೂಸ್ ಮಾಡ್ತಿದ್ದೀರಲ್ಲ, ಮಾಡಿ ಇಮಿಡಿಯೇಟಾಗಿ. ಎಲ್ಲ ಮನೇಲಿರೋದು. ಅನ್ನನ ಕುಕ್ಕರಲ್ಲಿ ಮಾಡ್ಕೊಳ್ತೀರ, ಸ್ವಲ್ಪ ಗಂಜಿ ಬಸ್ಕೊಳ್ಳಿ. ಅದು ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೀನಿ. ನೀಟಾಗಿ ಫೇಸ್ ವಾಶ್ ಮಾಡಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ನೀವು ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಹಾಕ್ಕೊಳ್ಳಿ. ಓಕೆ, ಓಪನ್ ಪೋರ್ ಸುಮಾರು ಜನ ಕೇಳ್ತಿದ್ರಲ್ಲ, ಅದು ಮಾಡ್ಕೊಳ್ಳಿ. Okay, black head white head ಹೋಗುತ್ತೆ ಅದರಲ್ಲಿ ನೋಡಿ. ವೈಟ್ ಹೆಡ್ಡು ಯಥೇಚ್ಛವಾಗಿ ಜಾಸ್ತಿ ನಮ್ಮ ಮೂಗ್ ಮೇಲೆ ಇಲ್ಲೆಲ್ಲ ಬಂತು ಅಂದರೆ ಅದು ನಮಗೆ ಮಾರ್ಕ್ ಥರ ಬಿದ್ದೋಗ್ಬಿಡುತ್ತೆ, ಆಯಿತಾ? Lot of secretion. So ಅದಕ್ಕೆ ಸ್ಟಾರ್ಟಿಂಗಿಂದಲೇ ಅದು ಪ್ರತಿದಿನ ಯೂಸ್ ಮಾಡ್ಬೋದು. ಮುಖ ಎಷ್ಟು ತಣ್ಣಗೆ ಫೀಲ್ ಆಗುತ್ತೆ ಗೊತ್ತಾ? ಎಲ್ಲೂ ನಿಮಗೆ ಅಂದರೆ ಲವಂಗ ಹಾಕಿದ್ದೀವಪ್ಪ ಉರಿ ಆಗುತ್ತೆ. ಸೊ ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಮಾಡ್ಕೊಳ್ಳಿ, ಓಕೆನಾ? ನಾನು ಕಮ್ಮಿ ಕ್ವಾಂಟಿಟಿ ತೋರಿಸಿದ್ದೀನಿ. ನೀವು ಅದನ್ನು ತಿಂಗಳಲ್ಲಿ ಒಂದು ತಿಂಗಳು ಇಟ್ಕೊಳ್ಬೋದು ಫ್ರಿಜ್ಜಲ್ಲಿ. ನೋಡಿ, ನನಗೊಂದು ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ ಏನೂ ಇಲ್ಲ ನನ್ನ ಫೇಸಲ್ಲಿ. ನಿಮ್ಮದು ಹಿಂಗಾಗಬೇಕು ಅಂದರೆ ಪ್ರತಿದಿನ ವೀಡಿಯೋ ನೋಡಿ. ಇದಕ್ಕೆ ಇದು, ಇದಕ್ಕೆ ಇದು. ಓಕೆ ಓಕೆ, ಸೊ ಇವತ್ತಿನ ವೀಡಿಯೋ ಯಾರ್ಯಾರು ಮಾಡ್ಬೋದು? ಫಸ್ಟು ಪಿಗ್ಮೆಂಟೇಷನ್ ಇರೋರು, <laughs> ಓಕೆ. ಎರಡನೇದು ಪಿಗ್ಮೆಂಟೇಷನ್ ಇಲ್ಲದೆ ಇರೋರು, ಓಪನ್ ಪೋರ್ಸ್ ಇರೋರು, ಫುಲ್ ಫೇಸ್ ಪಿಗ್ಮೆಂಟೇಷನ್ ಇರೋರು ಮಾಡ್ಬೋದು. Fine, with patch test. Okay, so ಇವತ್ತಿನ ವೀಡಿಯೋ ಅಲ್ಲೇ ಮುಗಿಸ್ತೀನಿ. ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ನಮ್ಮ ಉಷಾ ದಿನೇಶ್ ಮ್ಯಾಮ್ಗೆ ಮತ್ತು ನಮ್ಮ ಭಾಗ್ಯ ಮ್ಯಾಮು ಕಾರ್ಗಿಲ್ ಅವರು, ಓಕೆನಾ? ಸೊ ಇವತ್ತಿನ ವೀಡಿಯೋ ಅಲ್ಲೇ ಮುಗಿಸ್ತೀನಿ. ಇನ್ನೇನೋ ಡೌಟ್ಸ್ ಇದ್ದರೆ let me know. Thank you for watching. ಇನ್ನೇನೋ ಡೌಟ್ಸ್ ಇದ್ದರೆ please do comment regarding only the video, ಆಯಿತಾ? ಹೋಗಿ ಬರಲಾ?